Hello everyone, welcome back to Sahana Kishore vlog. ಅಯ್ಯೋ, ನನ್ನ ಮಗಳು ಕೂಡ ನಿಮ್ಮನ್ನ welcome ಮಾಡ್ತಾ ಇದ್ದಾಳೆ ನೋಡಿ. ಇವತ್ತಿನ ಲಾಗಲ್ಲಿ ನಾನು ಚಿಕ್ಕದು ಜುಮ್ಕಿಗಳಿಂದ ಹಿಡಿದು ದೊಡ್ಡ ದೊಡ್ಡ ಓಲೆವರೆಗೂ ಕೂಡ ಕಲೆಕ್ಷನ್ಸ್ನ ತೋರಿಸ್ತಾ ಇದ್ದೀನಿ. ಹಾಗೆಯೇ ಚಿಕ್ಕದು ಜುಮ್ಕಿಗಳು ಎಷ್ಟು ಗ್ರಾಮಲ್ಲಾಗುತ್ತೆ, ಈ ಒಂದು ದಪ್ಪ ಓಲೆ ಎಷ್ಟು ಗ್ರಾಮಲ್ಲಾಗುತ್ತೆ ಅನ್ನೋದನ್ನು ಕೂಡ ತಿಳಿಸ್ತೀನಿ ನೋಡಿ. ಈ ಒಂದು ಚಿಕ್ಕ ಚಿಕ್ಕದು ಜುಮ್ಕಿಗಳು ನೋಡಿ, ಎರಡು ಗ್ರಾಮ್ ಎರಡು ಗ್ರಾಮ್ ಹತ್ತೊಂಬತ್ತು ಮಿಲಿ ಇದೆ. ಈ ಥರ ಒಂದು ಇಯರಿಂಗ್ಸ್ ಬೇಕಂದರೆ ನಿಮಗೆ ಒಂದು ಮೂರಿಂದ ನಾಲ್ಕು ಗ್ರಾಮ್ಗೆ ತುಂಬಾ ಚೆನ್ನಾಗಾಗತ್ತೆ. ಈ ಥರ ಒಂದು ಡಿಸೈನ್ಸ್ ಏನಾದ್ರು ಬೇಕು ಅಂದರೆ ನೀವು ಮೈಸೂರಲ್ಲೇ ನೀಲಕಂಠ ಜ್ಯುವೆಲರ್ಸ್ ಆದರೂ ಆಗಿರ್ಬೋದು ಅಥವಾ ನಂದಿ ಜ್ಯುವೆಲರ್ಸ್ ಅಂತಲೂ ಕೂಡ ಇದೆ, ಭಾರತ್ ಜ್ಯುವೆಲರ್ಸು. ಮೂರು ಅಂಗಡೀಲಿ ನೀವು ಎಲ್ಲಿ ಬೆ ಈ ಥರ ಒಂದು ಡಿಸೈನ್ಸ್ಗಳು ಬೇಕಂದರೆ ಮೂರು ಅಂಗಡೀಲಿ ಯಾವುದಾದ್ರೂ ಒಂದು ಅಂಗಡೀಲಿ ನೀವು ಪರ್ಚೇಸ್ ಮಾಡ್ಕೋಬೋದು. ಅಕಸ್ಮಾತ್ ನಿಮಗೆ ಬೇರೆ ಊರವರಾಗಿದ್ದು ಮೈಸೂರಿಗೆ ಬರೋದಕ್ಕಾಗಲ್ಲ ಅಂದರೆ ಈ ಒಂದು ಡಿಸೈನ್ನ ಸ್ಕ್ರೀನ್ಶಾಟ್ ತೆಗೆದು ನೀವಿರೋಂಥ ಪ್ಲೇಸಲ್ಲೇ ಇರೋಂಥ ಒಂದು ಅಂಗಡೀಲಿ ಮಾಡಿಸ್ಕೋಬೋದು. ನೋಡಿ, ಲಕ್ಷ್ಮಿ ಡಿಸೈನ್ ಅಂತ ಇವಾಗ ತುಂಬಾ ಫ್ಯಾಷನ್ ಆಗಿಬಿಟ್ಟಿದೆ. ಅದರಿಂದ ಲಕ್ಷ್ಮಿ ಡಿಸೈನ್ ಜೊತೆಗೆ ಪಿಕಾಕ್ ಡಿಸೈನು ಅಂದರೆ ನವಿಲು ಡಿಸೈನು ಕೂಡ ನಾನು ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ, ಲಕ್ಷ್ಮಿ ಡಿಸೈನಲ್ಲಿ ಈ ಥರ ಓಲೆಗಳು ತುಂಬ ಚೆನ್ನಾಗಿ ಇವಾಗ ಟ್ರೆಂಡಿಂಗಲ್ಲಿದೆ. ಆವಾಗಂತೂ ಈ ಥರ ಒಂದು ಲಕ್ಷ್ಮಿ ಓಲೆನ ಯೂಸ್ ಮಾಡ್ತಿದ್ರು ಅಷ್ಟೇ. ಬಟ್ ಇವಾಗ ಲಕ್ಷ್ಮಿ ಒಂದು ಡಿಸೈನ್ ಇಟ್ಕೊಂಡು ಸುಮಾರು ಓಲೆಗಳನ್ನ ಮಾಡಿದ್ದಾರೆ. ನೋಡಿ, ಪಿಕಾಕಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ಪಿಕಾಕ್ ಡಿಸೈನಲ್ಲೇ ತುಂಬ ವೆರೈಟಿ ಆದಂಥ ಡಿಸೈನ್ಗಳಿವೆ. ಅದನ್ನು ಕೂಡ ನಾನು ಶೇರ್ ಮಾಡ್ತಾ ಹೋಗ್ತೀನಿ ನೋಡಿ. ನೋಡಿ, ಈ ಥರ ಒಂದು ಪಿಕಾಕ್ ಡಿಸೈನಲ್ಲೇ ಅಂದರೆ ಪಿಕಾಕ್ ಅನ್ನೋ ಒಂದು ಡಿಸೈನ್ ಇಟ್ಕೊಂಡೆ ಸುಮಾರು ಓಲೆಗಳನ್ನ ಮಾಡಿದ್ದಾರೆ. ಅದನ್ನು ನಾನು ಈ ಒಂದು ಲಾಗಲ್ಲಿ ಶೇರ್ ಮಾಡಿದ್ದೀನಿ ನೋಡಿ. ಈ ಥರ ಬೇರೆ ಬೇರೆ ಡಿಸೈನ್ಸ್ ಓಲೆಗಳಾಗಿರ್ಬೋದು, ಹಾಗೆಯೇ ತುಂಬ ಕಮ್ಮಿ ಗ್ರಾಮಲ್ಲಿ ದಪ್ಪ ದಪ್ಪ ಕಾಣಿಸೋಂಥ ಓಲೆಗಳು ಕೂಡ ನಾನು ಶೇರ್ ಮಾಡ್ತೀನಿ ಅಂತ ಹಳೆ ಲಾಗಲ್ಲೇ ತಿಳಿಸ್ತಿದ್ದೆ ಅಲ್ವಾ. ಆ ಒಂದು ಓಲೆಗಳನ್ನೂ ಕೂಡ ಇದೇ ಒಂದು ವೀಡಿಯೋದಲ್ಲಿ ಶೇರ್ ಮಾಡಿದ್ದೀನಿ ನೋಡಿ. ಸ್ಕಿಪ್ ಮಾಡಿದ್ರೆ ಗೊತ್ತಾಗೋದಿಲ್ಲ, ಅದ್ರ ಗ್ರಾಮ್ ಕೂಡ ನಾನು ಹೇಳ್ತೀನಿ. ಈ ರೀತಿ ತುಂಬ ವೆರೈಟಿ ಆದಂಥ ಪಿಕಾಕ್ ಡಿಸೈನ್ಗಳನ್ನ ಶೇರ್ ಮಾಡಿದ್ದೀನಿ ನೋಡಿ. ನೀವು ಇದನ್ನು ಚಾನ್ಬಲ್ಲಿ ಡಿಸೈನ್ಗೆ ಪಿಕಾಕ್ ಡಿಸೈನ್ನ ಮಿಕ್ಸ್ ಮಾಡಿ ಮಾಡಿಸ್ಕೋತೀವಿ ಅಂದರೂ ಮಾಡಿಸ್ಕೋಬೋದು. ಹಾಗೆಯೇ ಕಾಸಿನ ಸ ಕಾಸಿನ ಸರ ಯಾವ ರೀತಿ ಫ್ಯಾಷನ್ ಇದೆಯೋ ಅದೇ ಥರ ಕಾಸಿನ ಓಲೆನೂ ಕೂಡ ಇವಾಗ ಫ್ಯಾಷನ್ ಆಗಿಬಿಟ್ಟಿದೆ. ಹಾಗೆ ಈ ಥರ ಚಾನ್ಬಲಿ ಓಲೆಗಳು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಈ ಥರ ಒಂದು ಡಿಸೈನಲ್ಲೇ ತುಂಬ ಚೆನ್ನಾಗಿರೋಂಥ ಬೇರೆ ಬೇರೆ ಶೇಪಲ್ಲಿ ಕೂಡ ಮಾಡಿದ್ದಾರೆ. ಹಾಗೆಯೇ ಇದು ನೋಡಿ, ಶಂಕು ಒಂದು ಡಿಸೈನ ಇಟ್ಕೊಂಡು ಮಾಡಿರೋದು ಎಷ್ಟು ಚೆನ್ನಾಗಿದೆ ಅಂತ. ಡೈಲಿ ವೇರ್ಗೆ ನೀವು ಆರಾಮಾಗಿ ವೇರ್ ಮಾಡ್ಬೋದು. ಹಾಗೆ ಈ ಥರ ಒಂದು ಓಲೆಗೆ ಕೆಳಗಡೆ ಜುಮ್ಕಿ ಕೊಟ್ಟರು ಕೂಡ ಚೆನ್ನಾಗಿ ಕಾಣಿಸುತ್ತೆ. ಈ ಥರ ತುಂಬ ಚೆನ್ನಾಗಿರೋಂಥ ಓಲೆಗಳನ್ನ ಈ ಒಂದು ಲಾಗಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಈ ಪಿಕಾಕ್ ಡಿಸೈನಲ್ಲೇ ನೋಡಿ, ಪಿಕಾಕ್ ಒಂದು ಡಿಸೈನ್ನ ಇಟ್ಕೊಂಡೇ ಎಷ್ಟೊಂದು ಥರ ಓಲೆಗಳನ್ನ ಮಾಡಿದ್ದಾರೆ. ಈ ಥರ ಓಲೆಗಳು ಬೇಕು ಅಂದರೂ ಕೂಡ ನೀವು ಭಾರತ್ ಜ್ಯುವೆಲರ್ಸು ಹಾಗೆ ನಂದಿ ಜ್ಯುವೆಲರ್ಸ್ ಅಂತ ಮೈಸೂರಲ್ಲೇ ಇದೆ, ಅಶೋಕ ರೋಡಲ್ಲಿ ತುಂಬ ಚೆನ್ನಾಗಿರೋಂಥ ಕಲೆಕ್ಷನ್ಸ್ಗಳಿವೆ ಅವ್ರ ಹತ್ರ. ಅಲ್ಲೂ ಒಂದು ಸಲ ನೀವು ಹೋಗಿ ವಿಸಿಟ್ ಮಾಡಿ ನೋಡಿ.
ಈ ರೀತಿ ವೆರೈಟಿ ಆದಂಥ ಪಿಕಾಕ್ ಡಿಸೈನ್ಗಳಲ್ಲಿ ಓಲೆಗಳನ್ನ ತೋರಿಸಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ನಿಮಗೆ ಈ ಒಂದು ವ್ಲಾಗ್ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಆದಷ್ಟು ಡೈಲಿ ಇದೇ ಥರನೇ ಒಂದೊಂದು ಓಲೆಗಳಾಗಿರ್ಬೋದು, ಅಂದರೆ ಇವಾಗ ಟ್ರೆಂಡಿಂಗಲ್ಲಿರೋಂಥ ಓಲೆಗಳ ಕಲೆಕ್ಷನ್ಸ್ ಆಗಿರ್ಬೋದು, ಅಥವಾ ಬಳೆಗಳಾಗಿರ್ಬೋದು, ಸರಗಳಾಗಿರ್ಬೋದು, ಈ ಥರ ಕಲೆಕ್ಷನ್ಸ್ಗಳನ್ನ ನಾನು ಶೇರ್ ಮಾಡ್ತಿರ್ತೀನಿ. ಆದಷ್ಟು ಸಪೋರ್ಟ್ ಮಾಡಿ. ನೋಡಿ, ಈ ರೀತಿ ಒಂದು ಓಲೆನ ನೀವು ಮಾಡಿಸ್ಕೋತೀವಿ ಅಂದರೆ ಮಿನಿಮಮ್ ನಿಮಗೆ ಒಂದು ಹದಿನೈದು ಗ್ರಾಮು ಅಥವಾ ಹದಿನಾರು ಗ್ರಾಮ್ ಇದೆ ಅಂತಲೇ ಅನಿಸುತ್ತಲ್ವ? ಬಟ್ ಎಂಟು ಎಂಟೂವರೆ ಗ್ರಾಮ್ಗೆ ಮಾಡಿರೋದು ಈ ಒಂದು ಓಲೆಗಳನ್ನ. ಇಲ್ಲೇ ಮೈಸೂರಲ್ಲಿ ನಂದಿ ಜ್ಯುವೆಲರ್ಸ್ ಅಂತ ಇದೆ, ಅಲ್ಲಿ ಈ ಒಂದು ಓಲೆಗಳನ್ನ ಮಾಡಿದ್ದಾರೆ. ತುಂಬ ಚೆನ್ನಾಗಿರೋಂಥ ಕಲೆಕ್ಷನ್ಸ್ ಕೂಡ ಇದೆ ಆ ಒಂದು ಅಂಗಡೀಲಿ. ನೀವು ಆ ಒಂದು ಶಾಪ್ಗೂ ಕೂಡ ವಿಸಿಟ್ ಮಾಡಿ ನೋಡಿ, ತುಂಬ ಚೆನ್ನಾಗಿರೋಂಥ ಕಲೆಕ್ಷನ್ಸ್ ಇದೆ. ಈ ಥರ ಜುಮ್ಕಿಗಳಾಗಿರ್ಬೋದು ಅಥವಾ ಈ ಥರ ಒಂದು ಓಲೆಗಳಾಗಿರ್ಬೋದು, ಚೆನ್ನಾಗಿರೋಂಥ ಡಿಸೈನಲ್ಲಿ ಮಾಡಿದ್ದಾರೆ. ನಿಮಗೆ ಈ ಒಂದು ಓಲೆಗಳು ತುಂಬ ಕಮ್ಮಿ ಗ್ರಾಮಲ್ಲೇ ಮಾಡಿರೋದು. ಒಂದು ಐದು ಗ್ರಾಮು, ನಾಲ್ಕು ಗ್ರಾಮು, ಮೂರು ಗ್ರಾಮು ಈ ಥರ ಒಂದು ಕಮ್ಮಿ ಗ್ರಾಮಲ್ಲೇ ಮಾಡಿರೋದು. ನೋಡಿದ್ರೆ ನಿಮಗೆ ಜಾಸ್ತಿ ಗ್ರಾಮ್ ಇದೆ ಅನ್ನೋ ಥರ ಕಾಣಿಸುತ್ತೆ. ನೋಡಿ, ಆ ಒಂದು ದಪ್ಪದ ಓಲೆನೇ ನಿಮಗೆ ತೋರಿಸ್ತಾ ಅಲ್ವಾ, ಎಂಟು ಗ್ರಾಮಲ್ಲಿ ಮಾಡಿರೋದು. ನೋಡಿದ್ರೆ ಹದಿನೈದರಿಂದ ಹದಿನಾರು ಗ್ರಾಮ್ ಇರಬೇಕು ಅಂತ ಅನ್ಕೋಬೋದು, ಅಷ್ಟು ಚೆನ್ನಾಗಿದೆ. ಈ ಥರ ಒಂದು ಹೊಸ ಹೊಸ ಡಿಸೈನ್ಸ್ಗಳನ್ನ ನಾನು ಶೇರ್ ಮಾಡ್ತಾ ಹೋಗ್ತೀನಿ. ಆದಷ್ಟು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದವರು ಸಬ್ಸ್ಕ್ರೈಬ್ ಮಾಡಿ. ಈ ಥರ ಸಿಂಪಲ್ ಓಲೆಗಳಾಗಿರ್ಬೋದು ಅಥವಾ ಗ್ರ್ಯಾಂಡ್ ಓಲೆಗಳಾಗಿರ್ಬೋದು ಅಥವಾ ಒಳ್ಳೊಳ್ಳೆ ಡಿಸೈನಲ್ಲಿ ಇರೋಂಥ ಇವಾಗ ಟ್ರೆಂಡಿಂಗಲ್ಲಿರೋಂಥ ಜುಮ್ಕಿಗಳಾಗಿರ್ಬೋದು, ಈ ಥರ ಒಂದು ಹೊಸ್ದಾಗಿ ಮಾಡಿರೋದು ನೋಡಿ, ಪಿಕಾಕಲ್ಲೇ ಮಾಡಿರೋದು, ಪಿಕಾಕ್ ಡಿಸೈನಲ್ಲೇ ಇದು. ಈ ಥರ ಒಂದು ಓಲೆಗಳಾಗಿರ್ಬೋದು. ಆಗಲೇ ಆವಾಗಲೇ ಹೇಳಿದ್ದೆ ಅಲ್ವಾ, ತುಂಬ ಕಮ್ಮಿ ಗ್ರಾಮಲ್ಲೇ ನೀವು ದಪ್ಪ ಕಾಣಿಸೋಂಥ ಓಲೆಗಳನ್ನ ಮಾಡಿಸ್ಕೋಬೋದು ಅಂತ. ಅದನ್ನು ತೋರಿಸ್ತೀನಿ ನೋಡಿ. ಹಾಗೆ ಎಲಿಫೆಂಟ್ ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಇದನ್ನು ಕಮ್ಮಿ ಗ್ರಾಮಲ್ಲೇ ಮಾಡಿರೋದು. ಈ ರೀತಿ ನೀವು ಕಮ್ಮಿ ಗ್ರಾಮಲ್ಲಿ ಮಾಡಿಸ್ಕೋತೀವಿ ಅಂದರೆ ಇದೆಲ್ಲ ವ್ಯಾಕ್ಸು ಗುಂಡುಗಳು ಅಂತ ಅವಾಗಲೇ ಆಲ್ರೆಡಿ ನಾನು ಹಳೆ ಲಾಗಲ್ಲೇ ತಿಳಿಸ್ಕೊಟ್ಟಿದ್ದೀನಿ. ಈ ಥರ ಒಂದು ಸಣ್ಣ ಸಣ್ಣದು ವ್ಯಾಕ್ಸ್ ಗುಂಡದು, ಆ ಒಂದು ಗುಂಡುಗಳನ್ನ ಉಪಯೋಗಿಸಿ ಒಂದು ಇಯರಿಂಗ್ಸ್ನ ಮಾಡಿದ್ದಾರೆ ನೋಡಿ. ನಿಮಗೆ ಇಯರಿಂಗ್ಸು ಒಂದು ಒಂದೂವರೆಯಿಂದ ಎರಡು ಗ್ರಾಮ್ಗೆ ಬಂದ್ಬಿಡುತ್ತೆ. ಒಂದು ಗ್ರಾಮ್ಗೂ ಕೂಡ ನೀವು ತೊಗೋತೀವಿ ಅಂದರೆ ಆರಾಮಾಗಿ ತೊಗೋಬೋದು. ಅಥವಾ ನೀವು ಇನ್ನೂ ಒಂದು ಸ್ವಲ್ಪ ಚೆನ್ನಾಗಿರೋ ಗ್ರಾಮಲ್ಲಿ ದಪ್ಪ ದಪ್ಪ ಗು ಜುಮ್ಕಿಗಳು ತೊಗೋತೀವಿ ಅಂದರೆ ನೋಡಿ ಈ ಥರ ತೊಗೋಬೋದು. ಈ ಥರ ಒಂದು ಜುಮ್ಕಿಗಳನ್ನ ನೀವು ಒಂದು ನಾಲ್ಕೂವರೆಯಿಂದ ಐದು ಗ್ರಾಮು ಅಥವಾ ಮೂರುವರೆ ಗ್ರಾಮ್ಗೂ ಕೂಡ ನೀವು ತೊಗೋಬೋದು. ಅಂದರೆ ಇದು ವ್ಯಾಕ್ಸ್ ಗುಂಡಾಗಿರೋದ್ರಿಂದ ನಿಮಗೆ ತುಂಬ ಕಮ್ಮಿ ಚಿನ್ನಕ್ಕೇ ಚೆನ್ನಾಗಿ ದಪ್ಪ ಕಾಣಿಸೋಂಥ ಓಲೆಗಳನ್ನ ಮಾಡಿಸ್ಕೋಬೋದು. ಈ ರೀತಿ ಒಂದು ಡಿಸೈನ್ಸ್ನ ಶೇರ್ ಮಾಡಿದ್ದೀನಿ ನೋಡಿ. ಈ ರೀತಿ ಒಂದು ಓಲೆಗಳನ್ನ ನೀವು ನಿಮಗೆ ಯಾವ ಥರ ಬೇಕೋ ಆ ಥರ ಮಾಡಿಸ್ಕೋಬೇಕು ಅಂದರೂ ಕೂಡ ಮಾಡಿಸ್ಕೋಬೋದು, ಅಥವಾ ರೆಡಿ ಕೂಡ ಸಿಗುತ್ತೆ, ಅದನ್ನೇ ರೆಡಿ ತೊಗೋತೀವಿ ಅಂದರೂ ಕೂಡ ತೊಗೋಬೋದು. ಎಲ್ಲ ನಾನು ತೋರಿಸಿರೋಂಥ ಇಯರಿಂಗ್ಸ್ ಬಂದು ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕ್ ಚಿನ್ನನೇ, ಯಾವುದೇ ರೀತಿ ಅದು ಕೆ ಡಿ ಎಮ್ ಅಂತೂ ಅಲ್ಲ. ಈ ಥರ ಒಂದು ವ್ಯಾಕ್ಸ್ ಗುಂಡುಗಳಲ್ಲಿ ನೋಡಿ ದಪ್ಪ ಕಾಣಿಸೋಂಥ ಓಲೆಗಳನ್ನ ಕಮ್ಮಿ ಗ್ರಾಮ್ಗೆ ಮಾಡಿಸ್ಕೋಬೋದು. ಅಂದರೆ ಈ ಒಂದು ಓಲೆ ಬಂದು ನಿಮಗೆ ತುಂಬ ಕಮ್ಮಿ ಗ್ರಾಮಲ್ಲೇ ಮಾಡಿರೋದು.
ಹಾಗೆಯೇ ಈ ಥರ ಒಂದು ಜುಮ್ಕಿಗಳು ಬೇಕು ಅಂದರೂ ಕೂಡ ಕಲೆಕ್ಷನ್ಸ್ಗಳನ್ನ ತಿಳಿಸ್ಕೊಡ್ತೀನಿ. ಹಾಗೆ ನೋಡಿ, ಇದು ಕೂಡ ಅಷ್ಟೇ ತುಂಬ ಕಮ್ಮಿ ಗ್ರಾಮಲ್ಲೇ ಮಾಡಿರೋದು. ಇದು ಒಂದು ಅರ್ಧ ಗ್ರಾಮು ಕೂಡ ಇಲ್ಲ, ಅಷ್ಟು ಕಮ್ಮಿ ಗ್ರಾಮಲ್ಲಿ ಮಾಡಿರೋದು. ಬಟ್ ನೀವು ಯೂಸ್ ಮಾಡುವಾಗ ಅಷ್ಟೇ ಚೆನ್ನಾಗಿ ಅಷ್ಟೇ ಒಂದು ಕೇರಿಂದ ಯೂಸ್ ಮಾಡಬೇಕು, ಏಕೆಂದರೆ ಮುರಿದೋಗೋ ಚಾನ್ಸಸ್ ಇರುತ್ತೆ. ತುಂಬ ಕಮ್ಮಿ ಗ್ರಾಮಲ್ಲೇ ಈ ಒಂದು ಓಲೆಗಳನ್ನ ನೀವು ಮಾಡಿಸ್ಕೋಬೋದು. ನಮಗೆ ನಮ್ಮ ಅಕ್ಕ ಇದ್ದಾರೆ, ಅವರು ಕೂಡ ಒಂದು ಒಂದೂವರೆ ಗ್ರಾಮ್ಗೆ ಒಂದು ಓಲೆನ ಮಾಡಿಸ್ಕೊಂಡಿದ್ದಾರೆ. ಅದನ್ನು ಕೂಡ ಮುಂದೆ ಶೇರ್ ಮಾಡಿದ್ದೀನಿ ನೋಡಿ. ಆ ಒಂದು ಓಲೆ ಅವರು ಆಲ್ರೆಡಿ ಡೈಲಿ ವೇರ್ಗೆ ಯೂಸ್ ಮಾಡ್ತಾರೆ, ಏನೂ ಆಗಿಲ್ಲ. ಆಲ್ಮೋಸ್ಟ್ ಅವ್ರು ನೀಟಾಗಿ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ನೀವು ಈ ಥರ ಓಲೆಗಳನ್ನೂ ಮಾಡಿಸ್ಕೋತೀವಿ ಅಂದರೂ ಮಾಡಿಸ್ಕೋಬೋದು. ಇದು ಕೂಡ ಅಷ್ಟೇ ವ್ಯಾಕ್ಸ್ ಗುಂಡಲ್ಲಿ ಮಾಡಿರೋದ್ರಿಂದ ತುಂಬ ಕಮ್ಮಿ ಬೀಳುತ್ತೆ. ಈ ರೀತಿ ಕಮ್ಮಿ ಗ್ರಾಮಲ್ಲೂ ಕೂಡ ಓಲೆಗಳನ್ನ ಶೇರ್ ಮಾಡ್ತಾಯಿರ್ತೀನಿ. ಹಾಗೆಯೇ ಕಮ್ಮಿ ಗ್ರಾಮಲ್ಲಿ ಮಾಡಿಸೋಂಥ ಬಳೆಗಳಾಗಿರ್ಬೋದು, ಅಥವಾ ಸರಗಳಾಗಿರ್ಬೋದು, ಮಾಂಗಲ್ಯ ಚೈನ್ ಆಗಿರ್ಬೋದು, ಮೂಗುತಿ ಆಗಿರ್ಬೋದು, ಈ ರೀತಿ ಒಂದು ಡಿಸೈನ್ಸ್ನ ಶೇರ್ ಮಾಡ್ತಾ ಹೋಗ್ತೀನಿ. ಆದಷ್ಟು ಸಪೋರ್ಟ್ ಮಾಡಿ. ಈ ರೀತಿ ಕಮ್ಮಿ ಗ್ರಾಮಲ್ಲೇ ನೀವು ವ್ಯಾಕ್ಸ್ ಗುಂಡುಗಳನ್ನ ಉಪಯೋಗಿಸಿ ಚೆನ್ನಾಗಿರೋಂಥ ದಪ್ಪ ದಪ್ಪ ಓಲೆಗಳನ್ನ ಮಾಡಿಸ್ಕೋಬೋದು. ನಾನು ಆವಾಗಲೇ ಹೇಳಿದೆ ಅಲ್ವಾ, ನಮ್ಮ ಅಕ್ಕ ಅಂತ ನೋಡಿ ಅವರು ಹಾಕ್ಕೊಂಡಿದ್ದಾರೆ. ಅವ್ರು ಇದನ್ನು ಡೈಲಿನೇ ವೇರ್ ಮಾಡೋದು, ತುಂಬ ಚೆನ್ನಾಗಿ ಬಾಳಿಕೆ ಬಂದಿದೆ. ಅವ್ರಿಗೆ ಬರೀ ಒಂದೂವರೆ ಗ್ರಾಮ್ ಇದೆ ಅಷ್ಟೇ. ಈ ರೀತಿ ನೀವು ಮ ಇನ್ನೂ ಕಲೆಕ್ಷನ್ಸ್ ಬೇಕಂದ್ರೂ ಕೂಡ ನಾನು ತಿಳಿಸ್ಕೊಡ್ತೀನಿ ಕಮ್ಮಿ ಗ್ರಾಮಲ್ಲಿ. ಆದಷ್ಟು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದವರು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈ ರೀತಿ ಒಂದು ಓಲೆಗಳನ್ನ ನೀವು ವ್ಯಾಕ್ಸ್ ಗುಂಡುಗಳನ್ನ ಉಪಯೋಗಿಸಿ ಮಾಡಿಸ್ಕೋತೀವಿ ಅಂತ ಹೇಳಿದ್ರೆ ಆರಾಮಾಗಿ ಕಮ್ಮಿ ಗ್ರಾಮ್ಗೆ ಮಾಡಿಸ್ಕೋಬೋದು. ಹಾಗೆ ನೋಡಿ, ಪಿಕಾಕ್ ಡಿಸೈನಲ್ಲಿ ಆಲ್ರೆಡಿ ಶೇರ್ ಮಾಡಿದ್ದೀನಿ ಸುಮಾರು, ಇನ್ನೂ ಕೂಡ ಕೆಲವೊಂದು ಕಲೆಕ್ಷನ್ಸ್ನ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಒಂದು ಡಿಸೈನ್ಸ್ಗಳು ಎಷ್ಟು ಚೆನ್ನಾಗಿದೆ ಅಂತ ನೀವು ಆರಾಮಾಗಿ ಫಂಕ್ಷನ್ಸ್ಗೆಲ್ಲ ವೇರ್ ಮಾಡ್ಬೋದು. ಈ ಥರ ಏನಾದ್ರು ಪ್ಲೇನಲ್ಲಿ ತೊಗೊಂಡ್ರೆ ಡೈಲಿ ವೇರ್ಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಥರ ಮಧ್ಯದಲ್ಲಿ ಒಂದು ವೈಟ್ ಸ್ಟೋನ್ಸ್ ಕೊಟ್ಟು ಕೂಡ ಮಾಡ್ತೀವಿ ಅಂದರೆ ಈ ಥರ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಈ ಥರ ಪುಟ್ಟ ಪುಟ್ಟ ಜುಮ್ಕಿಗಳ ಕಲೆಕ್ಷನ್ಸ್ನ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ಕೊಡ್ತೀನಿ ಅಂತೇಳಿ ಈ ಒಂದು ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದವರು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. Thank you.